ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. M I versus R R ಎಂಥ ಮ್ಯಾಚ್ಗಳು ಕಂಪ್ಲೀಟ್ಲಿ ಡಾಮಿನೇಟ್ ಮಾಡಾಕ್ಬಿಟ್ರು ಆರ್ ಆರ್ ಎಂ ಐ ಮೇಲೆ. ಫಸ್ಟ್ ಬ್ಯಾಟಿಂಗ್ ಮಾಡಿದ್ದು ಎಂ ಐ ಏನೇ ಗುರು, ಒಂಬತ್ತು ವಿಕೆಟ್ನ ಕಳ್ಕೊಳ್ತಾರೆ ಈ ಮ್ಯಾಚ್ನಲ್ಲಿ. ಬಟ್ ಆಲ್ ಔಟ್ ಆಗೋದಿಲ್ಲ, ಕೊನೆಯಲ್ಲಿನೂ ಕೂಡ ನಿಂತು ಆಡ್ತಾರೆ. ಬಟ್ ಓಪನಿಂಗ್ ಬಂದಂತ ರೋಹಿತ್ ಶರ್ಮಾ, ಇಶಾನ್ ಕಿಶನ್ ಅಷ್ಟೇನು ಇಂಪ್ಯಾಕ್ಟ್ ಮಾಡೋಕ್ ಆಗೋದಿಲ್ಲ ಗುರು ಈ ಮ್ಯಾಚ್ನಲ್ಲಿ. ಅವ್ರು ಹೊಡೆದಿದ್ದು ಕೇವಲ ಆರು ರನ್ ಹೊಡೆದ್ರೆ ಇಶಾನ್ ಕಿಶನ್ ಅವರು ಮೂರ್ ಬಾಲ್ ಆಡಿ ಡಕ್ಕಿಗೆ ಔಟ್ ಆಗ್ತಾರೆ. ಬಟ್ ನಮ್ಮ ಸ್ಕೈ ಆ ತಮ್ಮ ಚೀಪಿ ಶಾಟ್ ಅಥವಾ ಚೀಪಿ ಶಾಟ್ ಅಂತ ಹೇಳಕ್ಕಾಗೋದಿಲ್ಲ, ಫ್ರಂಟ್ಗೆ ಸುಮ್ಮನೆ ಫ್ಲೈ ಮಾಡಕ್ ಹೋದ್ರು ಗುರು, ಎತ್ತಾಕಕ್ ಹೋದ್ರು ಆ ಬಾಲ್ನ, ಅದು ಹೋಗೋದೇ ಇಲ್ಲ. ಒಂಥರ ನಕ್ಕಲ್ ಬಾಲ್ ರೀತಿ ಹಾಕಿದ್ದು ಸಂದೀಪ್ ಶರ್ಮಾ ಅವರು, ಅವ್ರನ್ನೂ ಕೂಡ ಔಟ್ ಎತ್ತುತ್ತಾರೆ. ತಿಲಕ್ ವರ್ಮಾ ಎಂತಹ ಬ್ಯಾಟಿಂಗ್ ಗುರು ಈ ವ್ಯಕ್ತಿದು. ಟಾಪ್ ಆರ್ಡರ್ಸ್ ಅಲ್ಲಿ ಮೂರ್ ಜನ ಉದುರೋಗಿದ್ದಾರೆ, ಆದ್ರೂ ಕೂಡ ಅದ್ಭುತವಾಗಿ ಹಾಫ್ ಸೆಂಚುರಿನ ಹೊಡಿತಾರೆ. ಇದರಲ್ಲಿ ಐದು ಫೋರ್ ಮೂರು ಸಿಕ್ಸ್, ಅರವತ್ತೈದು ರನ್ನ ಇವತ್ತಿನ ಮ್ಯಾಚ್ ನಲ್ಲಿ ಗಳಿಸೋದು ನೂರ ನಲವತ್ತು ನಾಲ್ಕು ಸ್ಟ್ರೈಕ್ ರೇಟ್ ನಲ್ಲಿ. ಮೊಹಮ್ಮದ್ ನಬಿ ಅಫ್ಘಾನಿಸ್ತಾನ ಆಫ್ ಸ್ಪಿನ್ನರ್ ಅಂತ ಆಲ್ರೌಂಡರ್ ಅಂತ ಹೇಳಿದ್ರು ಕೂಡ ಇವ್ರಿಗೆ ತಪ್ಪಾಗೋದಿಲ್ಲ. ತಮ್ಮ ಒಂದು ಕ್ಯಾಮಿಯೋ ಇನ್ನಿಂಗ್ಸ್ ನ ಎಂ ಐ ಪರವಾಗಿ ಆಡ್ಕೊಡ್ತಾರೆ. ಹದಿನೇಳು ಬಾಲ್ಗೆ ಇಪ್ಪತ್ತ ಮೂರು ರನ್, ಎರಡು ಫೋರ್ ಒಂದು ಸಿಕ್ಸ್ ನ ಹೊಡಿತಾರೆ ಗುರು. ಬಟ್ ಇವರ ಜೊತೆಗೆ ಸಪೋರ್ಟ್ ಮಾಡಿದ್ದು ನಿಹಾಲ್ ವದೇರಾ. ಈ ವ್ಯಕ್ತಿಗಂತೂ ಅಪ್ರಿಶಿಯೇಟ್ ಮಾಡ್ಲೇಬೇಕು ಗುರು. ಎಲ್ಲಾ ವಿಕೆಟ್ಗಳು ಉದುರೋಗ್ತಾ ಇದ್ದಾರೆ, ಅಲ್ಲಿ ಒಂದ್ ಕಡೆ ನಿಂತು ಒಳ್ಳೆ ಪಾರ್ಟ್ನರ್ಶಿಪ್ ನ ಜೊತೆ ಕೊಡ್ತಾರೆ ಈ ನಿಹಾಲ್ ವದೇರಾ ಅವರು. ಇಪ್ಪತ್ನಾಲ್ಕು ಬಾಲ್ನಲ್ಲಿ ನಲವತ್ತ ಒಂಬತ್ತು ರನ್, ಮೂರು ಫೋರ್ ನಾಲ್ಕು ಸಿಕ್ಸ್, ಇನ್ನೂರ ನಾಲ್ಕು ಸ್ಟ್ರೈಕ್ ರೇಟು ಗುರು. ತಿಲಕ್ ವರ್ಮಾ ಅವ್ರಿಗಿಂತ ಬೆಟರ್ ಆಗಿ ಹೊಡೆದಿದ್ದಾರೆ ಇವರು. ಬಟ್ ತಿಲಕ್ ವರ್ಮಾ ಅವ್ರನ್ನ ಅಲ್ಲೇ ಇಳಿಯಕ್ಕಾಗಲ್ಲ, ಇಂಥ ಸಿಚುವೇಶನ್ ನಿಂತ ಆಡ್ಬೇಕಿತ್ತು, ಸ್ವಲ್ಪ ತಡೆದ್ರೂ ಪರವಾಗಿಲ್ಲ, ತಂಡಕ್ಕೆ ರನ್ನ ಅವಶ್ಯಕತೆ ಇತ್ತು. ಬಟ್ ಹಾರ್ದಿಕ್ ಪಾಂಡ್ಯ ಕಂಪ್ಲೀಟ್ಲಿ ಬ್ಯಾಟಿಂಗ್ ನಲ್ಲಿ ಫೇಲ್ಯೂರ್ ಆಗ್ತಾ ಇದ್ದಾರೆ ಗುರು. ಹತ್ತು ಬಾಲ್ಗೆ ಹತ್ತು ರನ್, ಒಂದೇ ಒಂದು ಫೋರ್, ಡುಮ್ಕಿ ಡಮಾರ್ ಆಗ್ತಿದ್ದಾರೆ ಹಾರ್ದಿಕ್ ಪಾಂಡ್ಯ. ನನ್ನ ಪ್ರಕಾರ ವರ್ಲ್ಡ್ ಕಪ್ಗೆ ಇವ್ರ ವ್ಯಕ್ತಿ ಬೇಕಾ ಅಂತ ಅನ್ಸುತ್ತೆ. ಬಟ್ ಟಿಮ್ ಡೇವಿಡ್ ಈ ವ್ಯಕ್ತಿಗಂತೂ ಹೇಳೋಂಗೆ ಇಲ್ಲ ಗುರು. ಐದು ಬಾಲ್ ಮೂರ್ ರನ್ ಔಟ್ ಆಗ್ಬಿಟ್ರು. ಇನ್ನು ಅದಾದ್ಮೇಲೆ ಯಾರಿಂದನೂ ಕೂಡ ರನ್ ಬರೋದಿಲ್ಲ, ಬಟ್ ಆಲ್ ಔಟ್ ಕೂಡ ಆಗೋದಿಲ್ಲ. ಕೊನೆಯಲ್ಲಿ ಪಿಯೂಷ್ ಚಾವ್ಲಾ ವರ್ಸಸ್ ಬೂಮ್ರಾ ಒಳ್ಳೆ ಒಂದು ಟಚಿಂಗ್ ನ ಆಡ್ಕೊಂಡು ಇನ್ನಿಂಗ್ಸ್ ನ ಮುಗಿಸ್ತಾರೆ. ಬಟ್ ಎಕ್ಸ್ಟ್ರಾ ಹತ್ತು ರನ್ನ ಕೊಟ್ಟಿರೋದು ರಾಜಸ್ಥಾನ್ ರಾಯಲ್ಸ್ ತಂಡ. ಎಲ್ ಬಿ ಡಬ್ಲ್ಯೂ ಮೂಲಕ ಒಂದಾದ್ರೆ ವೈಡಲ್ಲೇ ಒಂಬತ್ತು ರನ್ನ ಕನ್ಸಿಡರ್ ಮಾಡ್ಬಿಟ್ಟಿದ್ದಾರೆ ಗುರು. ಸೊ ಏನ್ ಕೂಡ ಮಾಡೋಕ್ಕಾಗೋದಿಲ್ಲ. ಬಟ್ ಬ್ಯಾಟಿಂಗ್ ಮಾಡದೇ ಇರೋರು ಕೂಡ ಇದ್ದಾರೆ ಗುರು ಎಂ ಐ ಪರವಾಗಿ. ಬಟ್ ಅದನ್ನೆಲ್ಲ ಬಿಟ್ರೆ ಇಲ್ಲಿ ಇರೋದು ಟ್ರೆಂಟ್ ಬೋಲ್ಟ್ ನಾಲ್ಕು ಓವರ್ ಮೂವತ್ತೆರಡು ರನ್ ಎರಡು ವಿಕೆಟ್ ನ ತಗೊಂಡ್ರೆ, ಸಂದೀಪ್ ಶರ್ಮಾ ನಾಲ್ಕು ಓವರ್ ಹದಿನೆಂಟು ರನ್ ಐದು ವಿಕೆಟ್ ದಾಖಲೆನ ಬರೆದಿದ್ದಾರೆ ಗುರು. ತಮ್ಮ ಡ್ರೀಮ್ ವಿಕೆಟ್ ಅಂತ ಹೇಳ್ಬೋದು ಸಂದೀಪ್ ಶರ್ಮಾ ಅವ್ರಿಗೆ. ಈ ಸೀಸನ್ ಅಲ್ಲಿ ಎಷ್ಟು ಜನ ಯಂಗ್ಸ್ಟರ್ಗಳು ಕಾಯ್ತಾ ಇದ್ದೀರಾ ಗುರು I P L ನಲ್ಲಿ ಬೌಲಿಂಗ್ ಮಾಡೋದಕ್ಕೆ ಅಂತ ಕಮೆಂಟ್ಸ್ ನಲ್ಲಿ ಕಮೆಂಟ್ ಮಾಡೇ ಬಿಡಿ ಗುರು. ಇನ್ನು ಆವೇಶ್ ಖಾನ್ ನಾಲ್ಕು ಓವರ್ ನಲವತ್ತೊಂಬತ್ತು ರನ್ ಒಂದು ವಿಕೆಟ್ ನ ತಗೊಂಡ್ರೆ, ಆರ್ ಅಶ್ವಿನ್ ನಾಲ್ಕು ಓವರ್ ಮೂವತ್ತೊಂದು ರನ್ ಒಂದೇ ಒಂದು ವಿಕೆಟ್ ನ ತಗೊಳ್ಳೋದಿಲ್ಲ. ಬಟ್ ಅವರ ಎಕನಾಮಿಕ್ ಮಾತ್ರ ಚೆನ್ನಾಗಿರುತ್ತೆ. ಇನ್ನು ಯುಜುವೇಂದ್ರ ಚಹಲ್ ನಾಲ್ಕು ಓವರ್ ನಲವತ್ತೆಂಟು ರನ್ ಒಂದು ವಿಕೆಟ್ ನ ತಗೊಂಡಿದ್ದಾರೆ. ಸ್ವಲ್ಪ ಎಕನಾಮಿಕಲಿ ಜಾಸ್ತಿ ಆಗಿದ್ದು ಚಹಲ್ ಅವರು ಯಾವಾಗಲೂ ಕೂಡ ಜಾಸ್ತಿ ಇರ್ತಾರೆ, ಬಟ್ ವಿಕೆಟ್ ಕೊಂಡ ಎತ್ತೋದ್ರಲ್ಲಿ ಮುನ್ನುಗ್ತಾ ಇರ್ತಾರೆ.
ಇನ್ನು ಆರ್ ಆರ್ ತಂಡದ ಬ್ಯಾಟಿಂಗ್ ವಿಭಾಗನ ನೋಡಿದರೆ ಅವರು ಕಳ್ಕೊಂಡಿದ್ದು ಕೇವಲ ಒಂದೇ ಒಂದು ವಿಕೆಟ್ ಗುರು. ಯಶಸ್ವಿ ಜೈಸ್ವಾಲ್ ಅವರು ನೂರ ನಾಲ್ಕು ರನ್ ಹೊಡಿತಾರೆ ಅರವತ್ತು ಬಾಲ್ನಲ್ಲಿ, ಒಂಬತ್ತು ಫೋರ್, ಏಳು ಸಿಕ್ಸ್, ನೂರ ಎಪ್ಪತ್ತ ಮೂರು ಸ್ಟ್ರೈಕ್ ರೇಟ್. ವಾಪಸ್ ಬ್ಯಾಕ್ ಟು ಫಾರ್ಮ್ ಅಂತ ಬ್ಯಾಂಗ್ ಆನ್ ಆಡಿದ್ದು ಯಶಸ್ವಿ ಜೈಸ್ವಾಲ್. ಜೋಸ್ ಬಟ್ಲರ್ ಅವರು ಇಪ್ಪತ್ತೈದು ಬಾಲ್ನಲ್ಲಿ ಮೂವತ್ತ ಐದು ರನ್, ಆರು ಫೋರ್. ಇವತ್ತು ಸಿಕ್ಸರ್ಸ್ ನೇ ಹೊಡೆದಿಲ್ಲ ಗುರು ಜೋಸ್ the Bose ಅವರು. ಇನ್ನು ಸಂಜು ಸ್ಯಾಮ್ಸನ್ ಇಪ್ಪತ್ತೆಂಟು ಬಾಲ್ನಲ್ಲಿ ಮೂವತ್ತ ಎಂಟು ರನ್, ಎರಡು ಫೋರ್, ಎರಡು ಸಿಕ್ಸ್, ನೂರ ಮೂವತ್ತೈದು ರನ್ ಅದ್ಭುತವಾಗಿ ಆಡ್ತಾರೆ ಗುರು. ಸೊ ನಿಮ್ಗೆ ಅನಿಸುತ್ತೆ ಈ ಮೂರು ಜನದಲ್ಲಿ ಯಾವ ಒಂದು ವಿಕೆಟ್ ಕಳ್ಕೊಂಡಿದ್ದಾರೆ ರಾಜಸ್ಥಾನ ರಾಜಸ್ಥಾನ್ ರಾಯಲ್ಸ್ ತಂಡ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಗುರು. ನಾನು ಅಂತ ಹೇಳೋದಿಲ್ಲ, ಮೂರು ಜನದ ಸ್ಕೋರ್ ಅಷ್ಟೇನೆ ಹೇಳೋದು. ಬಟ್ ಯಶಸ್ವಿ ಜೈಸ್ವಾಲ್ ಅವರು ಇವತ್ತು ಬ್ಯಾಕ್ ಟು ಫಾರ್ಮ್ಗೆ ಬಂದಿರೋದು ಯಾವ ರೀತಿ? ನೂರ ಎಪ್ಪತ್ತ ಮೂರು ಸ್ಟ್ರೈಕ್ ರೇಟ್, ಅರವತ್ತು ಬಾಲ್ನಲ್ಲಿ ನೂರ ನಾಲ್ಕು ರನ್, ಒಂಬತ್ತು ಫೋರ್, ಏಳು ಸಿಕ್ಸ್ ಅಂದ್ರೆ ಕಮ್ಮಿ ಅಲ್ಲ ಗುರು. ಬಟ್ ಮುಂಬೈ ಇಂಡಿಯನ್ಸ್ ಬಿಟ್ಕೊಟ್ಟಿರೋದು ಕೇವಲ ಏಳು, ಏಳು ಅಲ್ವೇ ಅಲ್ಲ ಗುರು, ಆರು ಎಕ್ಸ್ಟ್ರಾ ರನ್ಸ್. ಸೊ ಇವರು ಬೌಲಿಂಗ್ ವಿಭಾಗನ ನೋಡೋದಾದ್ರೆ ಹಾರ್ದಿಕ್ ಪಾಂಡ್ಯ ಎರಡು ಓವರ್ ಇಪ್ಪತ್ತೊಂದು, ಜಸ್ಪ್ರೀತ್ ಬುಮ್ರಾ ನಾಲ್ಕು ಓವರ್ ಮೂವತ್ತೇಳು. ಈ ವ್ಯಕ್ತಿ ಕಾಸ್ಟ್ಲಿ ಆಗಿದ್ದಾರೆ ಗುರು. ಸೊ ಆ ಕಾರಣಕ್ಕೋಸ್ಕರನೇ ಎಂ ಐ ಗೆದ್ದಿರೋದು. ಇವತ್ತಿನ ಮ್ಯಾಚ್ ಅಲ್ಲ ಗುರು, ಸೋತಿದೆ ಗುರು, ಎಂ ಐ ಗೆದ್ದಿಲ್ಲ, ಆರ್ ಆರ್ ತಂಡ ಗೆದ್ದಿದ್ದಾರೆ. ಜಸ್ಪ್ರೀತ್ ಬುಮ್ರಾ ನಾಲ್ಕು ಓವರ್ ಮೂವತ್ತೇಳು, ಆಲ್ಮೋಸ್ಟ್ ಅವ್ರು ಇಷ್ಟು ರನ್ ಕೊಡೋದೇ ಇಲ್ಲ. ಕೊಟ್ರೆ ಇಪ್ಪತ್ತೊಂದು, ಇಪ್ಪತ್ತೆಂಟು, ಇಪ್ಪತ್ತು, ಆಲ್ಮೋಸ್ಟ್ ಇಪ್ಪತ್ತೆಂಟರ ಒಳಗಡೆ ಇರುತ್ತೆ ಗುರು. ಬಟ್ ಈ ವ್ಯಕ್ತಿ ಮೂವತ್ತೇಳು ರನ್ ಕೊಟ್ಟಿದ್ದಾರೆ ಅಂದ್ರೆ ಅಲ್ಲಿಗೆ ತಿಳ್ಕೋಬೇಕು ಗುರು ನಾವು ಮ್ಯಾಚ್ ಕೈ ತಪ್ಪಿ ಹೋಗಿದೆ ಅಂತ. ಇನ್ನು ಎನ್ ತುಷಾರ ಅವರು ಮೂರು ಓವರ್ ಇಪ್ಪತ್ತೆಂಟು ರನ್, ಸಿ ಕೊಟೇಜೆ ಅವರು ಎರಡು ಓವರ್ ಇಪ್ಪತ್ತೈದು ರನ್, ಇನ್ನು ಮೊಹಮ್ಮದ್ ನಬಿ ಮೂರು ಓವರ್ ಮೂವತ್ತು ರನ್, ಪಿಯೂಷ್ ಚಾವ್ಲಾನೆ ಗುರು ಒಂದು ವಿಕೆಟ್ ತಗೊಂಡಿರೋದು ನಾಲ್ಕು ಓವರ್ಗೆ ಮೂವತ್ತ್ ಮೂರು ರನ್ ಕೊಟ್ಬಿಟ್ಟು ಒಂದು ವಿಕೆಟ್ ನ ಎತ್ತಾಕೊಂಡ್ಬಿಟ್ಟಿದ್ದಾರೆ. ಇನ್ನು ತಿಲಕ್ ವರ್ಮಾ ಅವ್ರಿಗೂ ಕೂಡ ಒಂದು ಓವರ್ನ ಕೊಟ್ಟಿದ್ದದ್ರಲ್ಲಿ ಕೊನೆಯ ಓವರ್ ಎಂಟು ರನ್ ಒಳಸ್ಕೊಂಡಿದ್ದಾರೆ ಗುರು. ಬಟ್ ಎಂ ಐ ಈ ಮ್ಯಾಚ್ ನ ಸೋತಿದೆ, ಬಟ್ ಅಲ್ಲಿ ಯಶಸ್ವಿ ಜೈಸ್ವಾಲ್ ಅವರು ಗೆದ್ದಿದ್ದಾರೆ ಗುರು. ನಾನು ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ರೆಡಿ ಇದ್ದೀನಪ್ಪ, ನನ್ನ ಕೂಡ ಸೆಲೆಕ್ಷನ್ ಮಾಡಿ, ಯಾರೇನೇ ಹೇಳ್ಬೋದು ನಾನು ವಾಪಸ್ ಬ್ಯಾಕ್ ಟು ಫಾರ್ಮ್ ಅಂತ ಹೇಳಿದ್ದಾರೆ ಬ್ಯಾಂಗಾನ್. ಸೊ ನಿಮ್ಗೆ ಅನಿಸುತ್ತೆ ತಿಲಕ್ ವರ್ಮಾ ಅವರು ಸೆಲೆಕ್ಷನ್ ಆಗ್ತಾರಾ ಈ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ? ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ tata, bye bye, see you.